ಪೂಜೆ ಅಂದ್ರೆ ಏನು? ಪೂಜೆ ಯಾಕೆ ಮಾಡಬೇಕು? ಪೂಜೆ ಮಾಡುವುದರಿಂದ ಆಗುವಂತಹ ಲಾಭಗಳೇನು? 12ನೇ ಶತಮಾನದ ಶೂನ್ಯ ಪೀಠಾಧಿಪತಿಯಾದಂತಹ ಅಲ್ಲಮ ಪ್ರಭುದೇವರು ಹೇಳ್ತಾರೆ ತುಂಬಾ ಸುಂದರವಾಗಿ. ಅರೂಪು ಕಾಣಬಾರದು, ಪೂಜಿಸುವ ಪರಿ ಇನ್ನೆಂತೋ, ರೂಪಿಂಗೆ ಕೇಡುಂಟು, ಪೂಜಿಸುವ ಪರಿ ಇನ್ನೆಂತು, ಸಕಲ ನಿಷ್ಕಲ ಪೂಜೆಗೆ ಕಾರಣವಲ್ಲ, ಇನ್ನೆಂತೆಯ ಲಿಂಗವಂತರಿಗೆ ಪೂಜಿಸುವ ಪರಿ, ಲಿಂಗದ ಪರಿ ಇನ್ನೆಂತಯ್ಯ. ಈ ಎರಡನ್ನು ಅರಿತು ಪೂಜಿಸಬೇಕು ಗುಹೇಶ್ವರ ಅಂತ ಹೇಳ್ತಾರೆ ಅವರು. ಅರೂಪು ಕಾಣಬಾರದು. ಈಗ ನಿರಾಕಾರವಾಗಿದ್ದಾನೆ ಹೇಳ್ತೀವಿ, ದೇವರು ನಿರಾಕಾರವಾಗಿದ್ದಾನೆ ಅಂದ್ರೆ ಕಣ್ಣಿಗೆ ಕಾಣುವುದಿಲ್ಲ, ಅಗೋಚರ. ಕಾಣಲ್ಲ ಅಂದ್ರೆ ಅವನಿಗೆ ಪೂಜೆ ಮಾಡಿ ಹೆಂಗ್ ಪೂಜೆ ಮಾಡಬೇಕು? ರೂಪಿಂಗೆ ಕೇಡುಂಟು, ರೂಪ ಇದೆ ಅಂದ್ರೆ ಒಂದಲ್ಲ ಒಂದಿನ ಅದು ಕೆಟ್ಟು ಹೋಗ್ತದ, ನಶಿಸಿ ಹೋಗ್ತದ. ಅದನ್ನ ಹೆಂಗ್ ಪೂಜಿಸಬೇಕು? ಸಕಲ ನಿಷ್ಕಲ ಪೂಜೆಗೆ ಕಾರಣವಲ್ಲ. ಸಾಕಾರನೂ ಪೂಜೆಗೆ ಕಾರಣವಲ್ಲ, ನಿರಾಕಾರ ಕೂಡ ಪೂಜೆಗೆ ಕಾರಣವಲ್ಲ. ಹಾಗಾದರೆ ಪೂಜೆಗೆ ಕಾರಣ ಯಾವುದು? ಈ ಎರಡನ್ನೂ ಅರಿತು ಪೂಜಿಸಬೇಕು ಗುಹೇಶ್ವರ ಅಂತ ಹೇಳ್ತಾರೆ. ನಿರಾಕಾರ ಪರಮಾತ್ಮ, ಸಾಕಾರ ಗುರು. ಗುರುವಿನಿಂದ ನಿರಾಕಾರ ಪರಮಾತ್ಮನನ್ನು ಅರಿತು ಪೂಜಿಸಬೇಕು ಅಂತ ಹೇಳ್ತಾರೆ. ಇದು ನಿಜವಾದ ಪೂಜೆ. ಇನ್ನೊಂದು ಮಾತು ಹೇಳ್ತಾ ಇದ್ರು, ಇಲ್ಲಿ ಸಂಖ್ಯೆ ಕಡಿಮೆ ಇದೆ. ಅದಕ್ಕೆ ಹೇಳ್ತಾರೆ ಶರಣರು, ನಮಗೆ ಕ್ವಾಂಟಿಟಿ ಬೇಕಾಗಿಲ್ಲ, ಕ್ವಾಲಿಟಿ ಬೇಕು ಅಂತ.